ಈಗಾಗಲೇ ಗಮನಿಸ್ತಾ ಇದ್ವಿ, ಹೇಳ್ತಾ ಇದ್ರು ಅಂದ್ರೆ ಮಕ್ಕಳ ಮೇಲೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಬರೀ ಕ್ಯಾನ್ಸರ್ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿ ಕಾಯಿಲೆಗಳಿಗೂ ಕೂಡ ಈ ಮೊಬೈಲ್ ಅನ್ನೋದು ಕಾರಣ ಆಗುತ್ತೆ ಅಂತೇಳಿ. ಚಿಕ್ಕ ಮಕ್ಕಳಲ್ಲೇ ದೃಷ್ಟಿದೋಷ ಆಗಬಹುದು, ಮತ್ತೆ ಮೆದುಳಿನಲ್ಲಿ ಯಾವುದೇ ರೀತಿ ಸಮಸ್ಯೆಗಳಾಗಬಹುದು ಅಂತ ಹೇಳಿ. ಈ ಮೊಬೈಲ್ ರೇಡಿಯೇಷನ್ ಎಫೆಕ್ಟ್ ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತೇಳಿ, ಯಾಕಂದ್ರೆ ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಕೂಡ ಮೊಬೈಲ್ ನಮ್ಮ ಜೊತೆಗೆ ಇದ್ದೇ ಇರುತ್ತೆ. ಆ ಅಲಾರಾಮ್ ಇಟ್ಕೊಂಡು ಮಲಗೋದ್ರು ಅದು ಮೊಬೈಲಲ್ಲೇ ಅಲಾರಾಮ್ ಇಟ್ಕೊಳ್ಳೋದು ಕೂಡ ಇರುತ್ತೆ. ಮತ್ತೆ ದಿಂಬಿನ ಪಕ್ಕದಲ್ಲೇನೆ ಮೊಬೈಲ್ ಇಟ್ಕೊಂಡು ಮಲ್ಕೋತೀವಿ. ಇದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗಬಹುದು ಅಂತ?
ಇಲ್ಲ, ತುಂಬಾ ಎಫೆಕ್ಟ್ ಆಗುತ್ತೆ. Not only ನೀವು ಹೇಳ್ದಾಗೆ ಕ್ಯಾನ್ಸರ್ ಒಂದೇ ಅಲ್ಲ, ನ್ಯೂರಾಲಜಿಕಲ್ ಪ್ರಾಬ್ಲಮ್ ಆಗುತ್ತೆ, I problems ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಪ್ರತಿಯೊಬ್ಬ ಮನುಷ್ಯನೂ ಮಿನಿಮಮ್ 8 ಅವರ್ಸ್ ಸ್ಲೀಪ್ ಮಾಡಬೇಕು. ಬಟ್ ಮನುಷ್ಯ ಮೊಬೈಲ್ ಬಂದಿರೋದ್ರಿಂದ ಪ್ರತಿ ವ್ಯಕ್ತಿನೂ ಅವ್ನ ನಿದ್ರೆ ಸಮಯನೇ ಕನಿಷ್ಠ ಒಂದು 4 ಗಂಟೆ 5 ಗಂಟೆಗೆ ರಿಡ್ಯೂಸ್ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹೌದು
because ಅವ್ನು ಮಲಗಿದ್ರು ನಿದ್ರೆ ಬರಲ್ಲ, because mobile use ಮಾಡಿ ಮಾಡಿ ಮಾಡಿ.
ಹೌದು.
ಆಮೇಲೆ ಮನುಷ್ಯ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದಾನೆ ಅಂದರೆ ಒಂದು ಮೆಸೇಜು, ಒಂದು ಮಿಸ್ ಮೆಸೇಜ್ ಮಾಡೋಕ್ಕೆ ರೆಡಿ ಇರಲ್ಲ ನಾವು. ಒಂದು ಮೊಬೈಲ್ ಕಳೆದೋಗ್ಬಿಟ್ರೆ ಇನ್ನೇನು ಕಳೆದೋದ್ರೂ ಪ್ರಯೋಜನ ಏನು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಆದರೆ ಮೊಬೈಲ್ ಮಿಸ್ ಆಗಿದೆ ಅಂದಾಗ ಮನುಷ್ಯ ಒಂಥರ ಶಾಕಿಗೆ ಒಳಗಾಗ್ತಾನೆ ಇರುತ್ತೆ.
ಹೌದು, ಅದರಲ್ಲಿ ಎಲ್ಲವೂ ಕೂಡ ಇರುತ್ತೆ ಇವಾಗ.
ಆಮೇಲೆ ಮೊಬೈಲು ಅವಿಭಾಜ್ಯ ಅಂಗ, ಮೊಬೈಲ್ನ ಬಿಟ್ಟು ಇರೋಕ್ಕೂ ಆಗೋದಿಲ್ಲ.
ಹೌದು. ಹ್ಮ್ ಹೌದು
ಮೊಬೈಲನ್ನು ತುಂಬ ಎಸೆನ್ಷಿಯಲ್, ಅದು ಒಂದು ಟೂಲ್ ಆಗಿದೆ.
ಹೌದು
because ಅದನ್ನು ಎಷ್ಟು ಯೂಸ್ ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟು.
ಹೌದು.
ಈಗ ಅಟ್ಲೀಸ್ಟು ವಾರದಲ್ಲಿ ಒಂದು ಸರಿ ಆದರೂ ಮೊಬೈಲ್ ಯೂಸ್ ಮಾಡದಿರೋಂಥ ದಿನಾನ ಆಚರಿಸ್ಬೇಕು. ಯಾಕಂದರೆ ಪ್ರತಿದಿನ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀವಿ, ಒಂದು ದಿನ ಆದ್ರೂ ಮೊಬೈಲ್ ಬಿಟ್ಟರೆ ಒಂದಿಷ್ಟು ಅದರ ಎಫೆಕ್ಟ್ಸ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹೌದು
ಸೈಡ್ ಎಫೆಕ್ಟ್ಸ್ ಏನಿದೆ, ಮೊಬೈಲ್ ಬಿಟ್ಟಿರೋದ್ರಿಂದ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ, Important ಯಾವಾಗಿರುತ್ತೆ.
ಹೌದು ಹೌದು. Exactly sir.
ಮಕ್ಕಳಿಗೂ ಅಷ್ಟೇ, ಮಕ್ಕಳಿಗೆ ಒಂದು ಸ್ಪೆಸಿಫಿಕ್ ಪೀರಿಯಡನ್ನು ಟೈಮ್ ಮಾಡಿಬಿಟ್ಟು ಅದೇ ಟೈಮಲ್ಲೇ ಮಕ್ಕಳನ್ನ ಯೂಸ್ ಮಾಡ್ಬೇಕು ಮೊಬೈಲ್ನ.
ಹ್ಮ್ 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 ಹ್ಮ್
ಮೊಬೈಲ್ ಮಗುಗೆ ಕೊಟ್ಟು ಫಸ್ಟು ಅಡಿಕ್ಟ್ ಮಾಡೋದೇ ನಾವು, ಆಮೇಲೆ ಮತ್ತೆ ಡಿ ಅಡಿಕ್ಟ್ ಮಾಡಿ ಅಂತ ನಾವೇ ಕೇಳೋವಂಥದ್ದು ಏನು ಅಳ್ತಾ ಇದ್ದರೆ.
ಹೌದು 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 ಹೌದು.
ಬಟ್ ಮಗುಗೆ ಮೊಬೈಲನ್ನು ಇದೇ ಟೈಮು, ಒಂದು ಸ್ಕೂಲ್ ಟೈಮ್, ಒಂದು ಸಾಯಂಕಾಲ ಈವ್ನಿಂಗು 5ರಿಂದ 6 ಗಂಟೆ ನಿಮ್ಮ ಮೊಬೈಲು, ಆ ಟೈಮ್ ಯೂಸ್ ಮಾಡಿಬಿಟ್ಟು ಇನ್ನು ಉಳಿದ ಟೈಮ್ ಯೂಸ್ ಮಾಡೋಂಗಿಲ್ಲ.
ಹ್ಮ್ ಹೌದು. ಹ್ಮ್
ಮಗುಗೆ ಯೂಸ್ ಮಾಡೋದು ಹೇಗಂತ ಕಲಿಸ್ಕೊಡ್ಬೇಕು. ಮಗುಗೆ ಮೊಬೈಲ್ ಬೇಡ ಬೇಡ ಅನ್ನೋದು ಆಗೋಕ್ಕಾಗಲ್ಲ. Because ನಾವು ಅಡಿಕ್ಟ್ ಮಾಡಿ ನಮ್ಗೆ ಬೇಕಾದಾಗ ಬೇಕು, ಮಗುಗೆ ಬೇಡದಾಗ ಬೇಡ, ಈ ಥರ ಮಾಡಬಾರ್ದು.
ಹ್ಮ್
ಮಗುಗೆ ಒಂದು ಸ್ಟ್ರಿಕ್ಟಾಗಿ ಮಗುಗೆ ನೋಡಿ 6 ಗಂಟೆ 5 ಗಂಟೆಯಿಂದ 6 ಗಂಟೆ ಸಮಯ ನಾವು ಮೊಬೈಲ್ ಯೂಸ್ ಮಾಡೋದಕ್ಕೆ, ಆ ಥರದ್ದು ಏನಾದರೂ ಆ ಸೆಟ್ ರೂಲ್ಸನ್ನ ಮಾಡ್ಕೊಂಡ್ಬಿಟ್ರೆ ಮಗುಗೆ ಅಫೆಕ್ಟ್ ಆಗಲ್ಲ. ತಂದೆ ತಾಯಿನೂ ಬ್ಯುಸಿ ಆಗಿರೋದ್ರಿಂದ ಏನು ಮಾಡ್ತಾರೆ, ಏನಾದರೂ ಮಾಡಲಿ ನಮ್ಮಿಂದ ಮಕ್ಕಳು ಸ್ವಲ್ಪ ದೂರ ಇರಲಿ, ಅವರವರ ಟೆನ್ಷನಲ್ಲಿ ಇರೋದ್ರಿಂದ ಮಗುನ ಅದ್ರ ಪಾಡಿಗೆ ಏನಾದರೂ ಮಾಡ್ಕೊಂಡು ಮಗು ಇರಲಿ ಅನ್ನೋದಕ್ಕೆ ಬರ್ತೀವಿ.
ಹ್ಮ್
ಹಾಗಾಗಿ ಈ ಥರ ಅಫೆಕ್ಟಿಂದ ಇವನ್ ನಿಮಾನ್ಸಲ್ಲಿನೂ ಈ ಟೆಕ್ನಾಲಜಿ ಅಡಿಕ್ಷನ್ಗೋಸ್ಕರನೇ ಒಂದಿಷ್ಟು ಒಂದು ವಾರ್ಡ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ ನಾನು.
ಹ್ಮ್ ಹ್ಮ್ ಹೌದು ಹೌದು.
ಈ ಡಿ ಅಡಿಕ್ಷನ್ಗೋಸ್ಕರ, ಸೋಷಿಯಲ್ ಮೀಡಿಯಾ ಅಡಿಕ್ಷನು.
ಹಾ ಹಾ.
ಕೆಲವರು ಮಕ್ಕಳಿಗೆ ಟ್ರೆಮರ್ಸ್ ಬರುತ್ತೆ, ಕೆಲವರಿಗೆ ಮಕ್ಕಳಿಗೆ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಇದೆ. ಇವನ್ ಮಕ್ಕಳು ಮಾತ್ರ ಅಲ್ಲ, ಎಲ್ರಿಗೂ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ.
ಹ್ಮ್ ಹ್ಮ್ ಹೌದು ಹೌದು. ಬಟ್ ಮಕ್ಕಳ ಮೇಲೆ ಎಫೆಕ್ಟ್ ಬೇಗ ಆಗತ್ತೆ.
ಆದರೆ ಮಕ್ಕಳಿಗೆ ಜಾಸ್ತಿ ಆಗುತ್ತೆ, Because immunity power ತುಂಬ ಕಡಿಮೆ ಇರೋದ್ರಿಂದ ಅವರಿಗೆ ಗ್ರೋತ್ನು ಕಡಿಮೆ ಆಗುತ್ತೆ, ಹೊಟ್ಟೆ ಹಸಿವೆ ಆಗಲ್ಲ, ಅವರು ಮೊಬೈಲ್ ನೋಡ್ತಾ ಇರ್ತಾರೆ, ಏನು ತಿಂತಾ ಇದೆ ಅಂತ ಗೊತ್ತಾಗಲ್ಲ.
ಹಾ. ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು. ಎಷ್ಟೋ ಮಕ್ಕಳು ಮೊಬೈಲ್ ನೋಡ್ತಾ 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 ಬಹಳ ತಿನ್ನುವ ಮಕ್ಕಳು ಕೂಡ ಇದ್ದಾರೆ.
ಆಮೇಲೆ ನೋಡ್ತಾ ಹಾಂ ಹೌದು.
ಹ್ಮ್ ಹ್ಮ್
ಹೌದು, ಎರಡೂ ಆಗುತ್ತೆ ಆ್ಯಕ್ಚುಲಿ.
ಹಾಂ, ಒಂದು ಕಡಿಮೆ ತಿನ್ನು.
ಒಂದು ಒಬೆಸಿಟಿನೂ ಆಗುತ್ತೆ
ಹೌದು.
ಹಾ
because of excessive eating. ಈಗ ನೋಡಿದರೆ ನೀವು ಟಿವಿ ಏನಾದ್ರು ನೋಡ್ತಾ ಇದ್ರೆ ಚಿಪ್ಸು ಅದು ಏನು ತಿಂತಿದ್ದಾರೆ ಗೊತ್ತಾಗಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಂ,
ಇನ್ನೊಂದು ಅವ್ರಿಗೆ ಫುಡ್ದು ಟೇಸ್ಟು ಏನೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಮಕ್ಕಳು ಅಂಡರ್ ವೆಯ್ಟು ಆಗ್ತಾರೆ, ಓವರ್ ವೆಯ್ಟು ಆಗ್ತಾರೆ, ಎರಡೂ ಇದೆ.
ಹ್ಮ್ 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 ಹೌದು ಹೌದು ಹೌದು.
ಯಾವಾಗ ಮನುಷ್ಯ ಕರೆಕ್ಟಾಗಿ ಪ್ರಾಪರಾಗಿ ತಿನ್ಕೊಂಡು ಅದನ್ನು ಟೇಸ್ಟ್ ಬಡ್ಸನ್ನು ಚೆನ್ನಾಗಿ ಅಗದು ತಿಂದಾಗ ಜೀರ್ಣ ಆಗುತ್ತೆ.
ಹ್ಮ್
ಇವ್ರಿಗೆ ಗೊತ್ತೇ ಇರಲ್ಲ ಏನು ತಿಂತಾ ಇದೀವಿ ಅಂತ ಗೊತ್ತಾಗಲ್ಲ, ಏನು ಬಿದ್ದಿದೆ ಅಂತಲೂ ಗೊತ್ತಾಗಲ್ಲ, ಹಾಗೆ ತಿಂತಾನೆ ಇರ್ತಾರೆ. ಈ ಥರ ಸಾಕಷ್ಟು ಇಂಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಸಾಕಷ್ಟು ಇದೆಲ್ಲ ಪ್ರಾಬ್ಲಮ್ ಶುರು ಆಗುತ್ತೆ.
ಹ್ಮ್ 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 ಖಂಡಿತವಾಗ್ಲು ಸರ್. ಯಾಕಂದ್ರೆ ನೋಡಿ.